Anamika ಶಾರದಳ ಮನೆಯಲ್ಲಿ ದೊಡ್ಡ ಸೊಸೆಯಾಗಿ ಕಾಲಿಟ್ಟ ನಂತರ ಹಿರಿತನವೆಲ್ಲ ತಾನೇ ಚಲಾಯಿಸುತ್ತಾ ಇರುತ್ತಾಳೆ. ಅದು ಸ್ವಲ್ಪವೂ ಶಾರದಂಗೆ ನಿಜಕ್ಕೂ ಇಷ್ಟವಾಗ್ತಾ ಇರ್ಲಿಲ್ಲ. ಅದಕ್ಕೆ ಅನಾಮಿಕಳ ಜೊತೆ ಹೆಚ್ಚಾಗಿ ಮಾತಾಡ್ತಾ ಇರ್ಲಿಲ್ಲ. ಆ ವಿಷಯ ಅನಾಮಿಕಂಗೂ ಅರ್ಥವಾಗಿ ಆಕೆ ಜೊತೆ ಮಾತನಾಡೋದನ್ನೇ ನಿಲ್ಲಿಸುತ್ತಾಳೆ. ಒಂದು ದಿನ ಪಕ್ಕದ ಮನೆ ಕಾಂತಳ ಜೊತೆ ಶಾರದಾ ಮಾತಾಡ್ತಾ ಇರ್ತಾಳೆ. ಅತ್ಗೆ, ನಿಂಗೆ ಒಳ್ಳೆ ಸೊಸೆ ಸಿಕ್ಕಿದಾಳಲ್ಲ, ಮನೆ ಯಜಮಾನ್ಕಿ ಎಲ್ಲ ಅವಳೇ ನೋಡ್ಕೋತಾಳೆ, ಈಗ ನಿಂಗೆ ಯಾವ ಕಷ್ಟನೂ ಇಲ್ವಲ್ಲ? ಆ ವಿಷಯ ನಂಗೆ ಯಾಕೆ ಹೇಳ್ತೀಯ ಅತ್ಗೆ? ಯಜಮಾನ್ಕಿ ಅನ್ನೋ ವಿಷಯದಿಂದ ತಿನ್ನೋ ತಿಂಡಿಯಿಂದ ಹಿಡಿದು ಮಲ್ಕೊಳ್ಳುವ ಮಂಚದ ತನಕ ಎಲ್ಲ ಆಕೆನೆ ನೋಡ್ಕೋತಾಳೆ. ಹೇನಿಗೆ ಯಜಮಾನ್ಗೆ ಕೊಟ್ರೆ ನೆತ್ತಿ ಎಲ್ಲ ಕಚ್ತಂತೆ. ಆ ವಿಷಯ ದೊಡ್ಡವರು ಸುಮ್ನೆ ಹೇಳಿಲ್ಲ. ಏನ್ ಅತ್ಗೆ ನೀನ್ ಅನ್ನೋದು ನನ್ಗೆ ಅರ್ಥವಾಗ್ತಿಲ್ಲ. ನಾನೇನಂತೀನಿ ಅತ್ಗೆ, ಕಾಫಿಯಲ್ಲಿ ಶುಗರ್ ಇಲ್ದೆ ಕೊಡ್ತಾಳೆ, ನನಗೆ ಸ್ವೀಟ್ ಮುಟ್ಟೋಕೆ ಬಿಡೋದಿಲ್ಲ, ತುಪ್ಪ ಹಾಕೊಳ್ಳೋಕ್ಕೂ ಬಿಡೋದಿಲ್ಲ, ನನ್ಗಿಷ್ಟವಾದ ಆಲೂಗೆಡ್ಡೆ ಕೂಡ ಮಾಡಲ್ಲ, ಇಷ್ಟವಿಲ್ಲದ ಕೆಲ್ಸವೆಲ್ಲ ಮಾಡ್ತಾ ಇರ್ತಾಳೆ. ಆಲೂಗೆಡ್ಡೆ ತಿಂದ್ರೆ ನಿಂಗೆ ಮೊಣಕಾಲು ನೋವು ಬರುತ್ತೆ ಅಂತ, ಶುಗರ್ ತಿಂದ್ರೆ ನಿಂಗೆ ಶುಗರ್ ಹೆಚ್ಚಾಗತ್ತೆ ಅಂತ ಜಾಗೃತಿ ತಗೋತಾ ಇದ್ದಾಳೆ. ಮೇಲಾಗಿ ತುಪ್ಪ ತಿಂದ್ರೆ ಕೊಬ್ಬು, ಇದೆಲ್ಲ ನಿನ್ನ ಒಳ್ಳೇದಕ್ಕಾಗಿಯೇ ಮಾಡ್ತಾ ಇದ್ದಾಳೆ. ಅವಳ ಬಗ್ಗೆ ಯಾಕೆ ತಪ್ಪಾಗಿ ಆಲೋಚಿಸ್ತಾ ಇದೀಯಾ? ಸರಿ ಬಿಡು, ಈ ವಿಷಯ ಪಕ್ಕದಲ್ಲಿ ಇಟ್ರೆ ನಾನು ಉಪಯೋಗಿಸುವ ದುಡ್ಡಿನ ಬಗ್ಗೆ, ಬೀರುನಲ್ಲಿ ಉಟ್ಕೊಳ್ಳುವ ರೇಷ್ಮೆ ಸೀರೆ ತನಕ, ಒಡವೆ ತನಕ ಎಲ್ಲ ಆಕೆನೆ ನೋಡ್ಕೋತಾಳೆ. ನಿಂಗೆ ಇದೆಲ್ಲ ತುಂಬಾ ಚೆನ್ನಾಗ್ ಅನ್ಸುತ್ತೆ ಏನೋ, ನನಗ್ ಮಾತ್ರ ಅಲ್ಲ. ಈ ದಿನದಲ್ಲಿ ಒಳ್ಳೆತನ ಯಾರಿಗೂ ಕೆಲ್ಸಕ್ ಬರಲ್ಲ ಅನ್ಕೋತೀನಿ, ಅದಕ್ಕೆ ಆಕೆ ಹೀಗೆ ಮಾತಾಡ್ತಾ ಇದ್ದಾಳೆ ಎಂದು ಕಾಂತಮ್ಮ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಇರುವಾಗ, ನನ್ಗೆ ಚಿಕ್ಕ ಸೊಸೆ ಮನೆಗೆ ಬರ್ಲಿ, ಆಗ ಇವಳಿಗೆ ಮಾಡ್ತೀನಿ. ನಿಂಗೆ ಗೊತ್ತಿರುವ ಸಂಬಂಧ ಏನಾದ್ರೂ ಇದ್ರೆ ಹೇಳು, ನಮ್ಮ ಎರಡನೇವನಿಗೆ ಕೂಡುವ ಮದುವೆ ಮಾಡಿದ್ರೆ ನಾವು ಅತ್ತೆ ಸೊಸೆಯರು ಒಂದಾಗಿ ಆಕೆಗೊಂದು ಗತಿ ಕಾಣಿಸ್ತೀನಿ. ಅದಕ್ಕೆ ಕಾಂತಮ್ಮ ಒಂದು ಸಂಬಂಧ ಹೇಳುತ್ತಾಳೆ. ಶಾರದಾ ಅದನ್ನು ಕೇಳಿ ತಕ್ಷಣ ಸಂತೋಷ ಪಡುತ್ತಾ, ನಿನ್ ಬಾಯಲ್ಲಿ ಸಕ್ಕರೆ ಹಾಕ್ಬೇಕು, ಒಳ್ಳೆ ಸಂಬಂಧದ ಬಗ್ಗೆ ಹೇಳ್ದೆ, ಈ ದಿನವೇ ನಮ್ಮ ಚಿಕ್ಕವನನ್ನು ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಗಡಿಬಿಡಿಯಿಂದ ಒಳಗಡೆಗೆ ಹೋಗುತ್ತಾಳೆ. ಆ ಮಾತುಗಳನ್ನೆಲ್ಲ Anamika ಕೇಳಿಸಿಕೊಂಡು ಬಹಳ ದುಃಖ ಪಡುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನಾನು ನಮ್ಮತ್ತೆ ಆರೋಗ್ಯದ ಬಗ್ಗೆ ಆಲೋಚಿಸಿದ್ರೆ ಆಕೆ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಸರಿ, ಚಿಕ್ಕ ಸೊಸೆ ಬರ್ತಾಳಲ್ಲ, ಆಗ ನೋಡೋಣ ಏನಾಗುತ್ತೋ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಆ ನಂತರ ಶಾರದಾ ತನ್ನ ಚಿಕ್ಕ ಮಗನಾದ ಸುರೇಶನ ಹತ್ರ ಹೋಗಿ ಮದುವೆ ಸಂಬಂಧದ ಬಗ್ಗೆ ಹೇಳುತ್ತಾಳೆ. ಅದಕ್ಕೆ ಸುರೇಶ್ ಕೂಡ ಸರಿ ಅಂದದ್ದರಿಂದ ಸುರೇಶ್, ಶಾರದಾ, ಪ್ರಸಾದ್, ರಮೇಶರು ನಾಲ್ವರು ಕೂಡ ಆ ಸಂಬಂಧ ನೋಡೋದಕ್ಕೆ ಹೋಗುತ್ತಾರೆ. ಅಲ್ಲಿ ಆಗುವ ಸೊಸೆ ಅನಾಮಿಕಳ ತಾಯಿ ಶಾಂತಮ್ಮ ಅವರನ್ನ ಆಹ್ವಾನಿಸುತ್ತಾಳೆ. ಶಾರದಾ ಮನೆಯೊಳಗೆ ಹೋಗಿ ಮನೆಯನ್ನೆಲ್ಲ ನೋಡಿ ಮನೆ ತುಂಬಾ ಚೆನ್ನಾಗಿದೆ ಎಂದು ಹೊಗಳುತ್ತಾ ಇರುತ್ತಾಳೆ. ಶಾಂತಮ್ಮ ಅವರಿಗೆ ಕಾಫಿ, ಸ್ವೀಟು ಎಲ್ಲ ತಂದು ಕೊಡುತ್ತಾಳೆ. ಅದನ್ನ ನೋಡಿ ಶಾರದಾ ಅವು ಅವು ಅಂತ ತಿಂತಾ ಇದ್ರೆ ಶಾಂತಮ್ಮ ಏನೋ ಈಕೆ ಹೀಗೆ ತಿಂತಾ ಇದ್ದಾಳೆ ಅಂತ ತನ್ನ ಮನಸ್ಸಿನಲ್ಲಿ ಅಂದ್ಕೋತಾಳೆ. ಸರಿ ಬಿಡು, ಹುಡುಗಿನ ಕರೀರಿ. ಶಾಂತಮ್ಮ ಸರಿ ಎಂದು ಹುಡುಗಿಯನ್ನ ಕರೆಯುತ್ತಾಳೆ. ಅವನಿ ಹೊರಗೆ ಬರುತ್ತಾಳೆ. ಅವರೆಲ್ಲರೂ ಅವನಿಯನ್ನು ನೋಡಿ ತುಂಬಾ ಚೆನ್ನಾಗಿದ್ದಾಳೆ ಎಂದು ಹೊಗಳುತ್ತಾ ಇರುತ್ತಾರೆ. ಶಾರದಾ ಒಂದು ನಿಮಿಷ ಕೂಡ ಆಲೋಚಿಸದೆ ಮದುವೆ ಮುಹೂರ್ತನ ಇಟ್ಕೊಳ್ಳೋಣ ಅಂತ ಹೇಳಿದ್ದರಿಂದ ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ನೋಡುತ್ತಾ ಇರುವಾಗಲೇ ಮದುವೆ ಕೂಡ ನಡೆದು ಹೋಗುತ್ತೆ.
ಅವನಿ ಮನೆಗೆ ಕಾಲಿಟ್ಟ ಸ್ವಲ್ಪ ದಿನದ ನಂತರ Anamika ಎಲ್ಲರನ್ನು ಕರೆಸಿ ಅವನಿ ಹತ್ರ ಹೀಗಂತಾಳೆ, ಎಲ್ಲರ ಸಮಕ್ಷಮದಲ್ಲಿ ಮನೆ ಕೀನ ನಿಂಗೆ ಕೊಡ್ತಾ ಇದ್ದೀನಿ, ಅಂದ್ರೆ ಮನೆಯ ಜವಾಬ್ದಾರಿಯಲ್ಲೇ ನಿಂಗೆ ವಹಿಸ್ತಾ ಇದ್ದೀನಿ. ಈ ದಿನದಿಂದ ಮನೆ ಹಿರಿತನವೆಲ್ಲ ನಿಂದೆ. ಅಕ್ಕ, ಮನೆಗೆ ದೊಡ್ಡ ಸೊಸೆ ನೀನಲ್ವಾ ಇದೆಲ್ಲ ನೋಡ್ಕೋಬೇಕಾಗಿದ್ದು? ಈ ಜವಾಬ್ದಾರಿ ನನಗೇನಕ್ಕೆ ಕೊಡ್ತಾ ಇದ್ಯಾ? ಇದು ಸರಿಯಾಗಿದ್ದಲ್ಲ. ಇಲ್ಲ ಇಲ್ಲ, ಇದೇ ಸರಿಯಾಗಿದ್ದು ಎಂದು ಹೇಳಿದ್ದರಿಂದ ಅತ್ತೆ ಬಹಳ ಸಂತೋಷ ಪಡುತ್ತಾ, ತಗೊಳಮ್ಮ, ಪ್ರೇಮದಿಂದ ಕೊಡ್ತಾ ಇದ್ದಾಳಲ್ಲ, ಬೇಡ ಅನ್ಬಾರ್ದು ಎಂದು ಅನ್ನುತ್ತಾಳೆ. ಇನ್ನು ಅವನಿ ಕೂಡ ಸರಿ ಎಂದು ಅದನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಅವನಿ ಅತ್ತೆ ಹೇಳಿದ ಹಾಗೆ ಕೇಳ್ತಾ ಇರ್ತಾಳೆ. ಅತ್ತೆಗೆ ಹಿಡಿಸಿದ ಅಡುಗೆ ಮಾಡುತ್ತಾ ಅತ್ತೆ ಹೇಳಿದ ಹಾಗೆ ಎಲ್ಲ ಮಾಡ್ತಾ ಇರ್ತಾಳೆ. ಅತ್ತೆ ಸೊಸೆಯರಿಬ್ಬರು ಕೂಡ ಪ್ರತಿ ಚಿಕ್ಕ ಫಂಕ್ಷನ್ಗೂ ಒಡವೆ ರೇಷ್ಮೆ ಸೀರೆ ಕೊಂಡ್ಕೋತಾ ಇರ್ತಾರೆ. ಅವರ ಗಂಡಂದಿರು ಎಷ್ಟು ಹೇಳಿದರೂ ಅವರ ಮಾತುಗಳನ್ನ ನಿಜಕ್ಕೂ ಕೇಳಿಸಿಕೊಳ್ಳುವುದಿಲ್ಲ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅವನಿ ಬಹಳ ತರದ ಸ್ವೀಟ್ ಅನ್ನು ತಯಾರು ಮಾಡಿ ಅತ್ತೆಗೆ ಕೊಡ್ತಾ ಇರ್ತಾಳೆ. ಅದನ್ನು ನೋಡಿದ ರಮೇಶ್, ಅಮ್ಮ ನಿನಗೆ ಶುಗರ್ ಇದೆ ಅಲ್ಲ, ಇದೆಲ್ಲ ತಿಂದೆ ಅಂದ್ರೆ ನಿನ್ನ ಪರಿಸ್ಥಿತಿ ಏನೋ ಆಲೋಚಿಸಿದ್ಯಾ? ಮೇಲಾಗಿ ಕಳೆದ ಕೆಲವು ದಿನದಿಂದ ನೋಡ್ತಾ ಇದ್ದೀನಿ, ನಿನಗೆ ಇಷ್ಟ ಬಂದ ಹಾಗೆ ತಿಂತಾ ಇದೀಯಾ? ಆಲೂಗಡ್ಡೆಯಿಂದ ಮೊಣಕಾಲು ನೋವು ಆದ್ರೂ ಕೂಡ ತಿಂತಾ ಇದೀಯಾ? ಯಾಕಮ್ಮ ಹೀಗೆ ಮಾಡ್ತಾ ಇದೀಯಾ? ಅರೇ, ನೀನು ನಿನ್ ಹೆಂಡತಿ ಅದ್ ತಿನ್ಬಾರ್ದು ಇದ್ ತಿನ್ಬಾರ್ದು ಅಂತ ನನ್ಗೆ ಹಸುವೆ ಇಡ್ತಾ ಇದ್ರು. ಈಗ ನೋಡು, ನನ್ನ ಚಿಕ್ಕ ಸೊಸೆ ಬಂದ ಮೇಲೆ ಎಲ್ಲ ನನ್ಗಿಷ್ಟವಾದ ಅಡ್ಗೆ ಮಾಡ್ತಾ ಇದ್ದಾಳೆ. ಇದೆಲ್ಲ ತಿಂದು ಬಲವಾಗಿ ತಯಾರಾಗಿದ್ದೀನಿ ಹೊರತು ಮಂಚ ಹಿಡಿಲಿಲ್ವಲ್ಲ. ಪ್ರೇಮ ಅಂದ್ರೆ ಅವನಿದು, ನಿಂದು ನಿನ್ ಹೆಂಡತಿದಲ್ಲ ಎಂದು ಬೈಯುತ್ತಾಳೆ. ಆ ಮಾತುಗಳು ರಮೇಶ್ ಕೇಳಿ ಬಹಳ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ಮಾತುಗಳನ್ನು ಕೇಳ್ತಾ ಇರುವ ಪ್ರಸಾದ್ ಅಲ್ಲಿಗೆ ಬಂದು, ಏನಮ್ಮ ಅವನಿ, ನಿಮ್ಮ ಅತ್ತೆಗಂತೂ ಬುದ್ಧಿ ಇಲ್ಲ, ಆಕೆ ಹೇಳಿದಾಗೆ ನೀನ್ ಯಾಕೆ ಕೇಳ್ತಾ ಇದೀಯೋ ನನಗೆ ಅರ್ಥವಾಗ್ತಾ ಇಲ್ಲ. ಇಂತಹ ಅಡ್ಗೆಗಳು ಆಕೆಗೆ ಕೊಡ್ಬೇಡಮ್ಮ, ಅವ್ರು ಹಾಗೆ ಅಂತಾರೆ ಬಿಡು ಅವನಿ, ಯಾರ ಮಾತನ್ನು ಹಚ್ಕೋಬೇಡ, ಮನೆಯ ಹಿರಿತನ ನಿಂದು, ನಿನ್ನಿಷ್ಟ ಬಂದ ಹಾಗೆ ಮಾಡು ಎಂದು ಅನ್ನುತ್ತಾಳೆ ಶಾರದಾ. ಆ ಮಾತಿಗೆ ಪ್ರಸಾದ್ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅದನ್ನು ನೋಡಿ ಸ್ವಲ್ಪ ದುಃಖದಿಂದ, ಅತ್ತೆಗೆ ಏನಾದ್ರೂ ಆದ್ರೆ ಎಲ್ರೂ ಕಷ್ಟಪಡ್ಬೇಕು, ಅವನಿಗೆ ಎಷ್ಟು ಸಲ ಹೇಳಿದ್ರು ಆ ವಿಷಯ ಅರ್ಥವಾಗುವುದಿಲ್ಲ, ಇನ್ನು ಎಲ್ಲ ಭಗವಂತನೇ ನೋಡ್ಕೋಬೇಕು ಎಂದು ಅಂದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ದಿನ ಕಳೆದ ನಂತರ ಅತ್ತೆಗೆ ಶುಗರ್ ಬಹಳ ಹೆಚ್ಚಾಗಿ ಮೊಣಕಾಲು ನೋವಿನಿಂದ ದುಃಖ ಪಡ್ತಾ ಇರ್ತಾಳೆ. ಆಕೆ ಮಾತ್ರೆಗಳನ್ನು ಉಪಯೋಗಿಸುತ್ತಾ ಮಂಚದಿಂದ ಸರಿಯಾಗಿ ಏಳಲಾರದ ಪರಿಸ್ಥಿತಿಗೆ ಬಂದು ಬಿಡುತ್ತೆ. ಅಮ್ಮ ಅವನಿ, ನಾನು ಮೇಲೆ ಕೇಳಲಾರ್ದೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಬಾತ್ರೂಮ್ ಹತ್ರ ಕರ್ಕೊಂಡು ಹೋಗಮ್ಮ. ನನ್ ಕೈ ಖಾಲಿಯಾಗಿಲ್ಲ ಅತ್ತೆ, ನೀವೇ ಯಾವ್ದೊಂದ್ ರೀತಿಯಿಂದ ಹೋಗಿ. ಆದ್ರೂ ಇದೆಲ್ಲ ನೀವೇ ನಿಮ್ಮ ಕೈಯಾರಿ ಮಾಡಿಸ್ಕೊಂಡಿದ್ದಲ್ವಾ? ಎಲ್ರು ಬೇಡ ಬೇಡ ಅಂತ ಅಂದ್ರು, ನೀವು ಎಲ್ಲ ಬೇಕು ಅಂತ ತಿಂದ್ರಿ, ಈಗ ಅನುಭವಿಸ್ತಾ ಇದ್ದೀರಾ, ಅನುಭವಿಸಿ ಎಂದು ಅವನಿ ಚಿಕ್ಕ ಚಿಕ್ಕ ಮಾತಿಗೂ ಅತ್ತೆನ ಬೈತಾ ಇರ್ತಾಳೆ. ಆ ಮಾತುಗಳನ್ನು ಕೇಳಿದ Anamika, ಅವನಿ, ಬುದ್ಧಿ ಇಲ್ಲದೆ ಮಾತಾಡ್ಬೇಡ. ಅತ್ತೆ ಕರೆದ್ರು ಕೂಡ ನೀನು ಮಾತಾಡಿಸ್ಲಿಲ್ಲ. ಆಕೆ ಕೆಲ್ಸ ಮಾಡ್ತಾ ಇಲ್ಲ ಯಾಕೆ? ಏನಾದ್ರೂ ಕೆಲ್ಸವಿದ್ರೆ ಆಮೇಲೆ ಮಾಡಿಸ್ಕೋಬೋದಲ್ಲ, ಮೊದಲು ಅತ್ತೆ ಕೆಲ್ಸ ಮಾಡು. ಮತ್ತೆ ನೀನೇನ್ ಮಾಡ್ತೀಯ ಅಕ್ಕ? ಅತ್ತೆ ಕೆಲ್ಸ ನೀನ್ ಮಾಡ್ಬೋದಲ್ಲ? ಅತ್ತೆಗೆ ನನ್ಗಿಂತ ನಿನ್ನನ್ನು ಕಂಡ್ರೆ ತುಂಬಾ ಇಷ್ಟ. ಪ್ರತಿ ಚಿಕ್ಕದಕ್ಕೂ ನಿನ್ನೆ ಕರೀತಾ ಇರ್ತಾರೆ. ನಾನ್ ಹೋದ್ರು ಕೂಡ ನನ್ ಜೊತೆ ಸರಿಯಾಗಿ ಮಾತಾಡೋದಿಲ್ಲ, ಉತ್ತರ ಹೇಳೋದಿಲ್ಲ. ಅಂತಹದ್ದು ನಾನ್ ಹೋಗಿ ಏನ್ ಮಾಡ್ಲಿ ಹೇಳು? ಅತ್ತೆ ಕೆಲ್ಸ ಮಾಡದೆ ಇರೋದಕ್ಕೆ ನಿನ್ಗಿದೊಂದು ನೆಪ ಅಷ್ಟೇ. ನಿಜವಾಗಿ ಮಾಡ್ಬೇಕು ಅಂತಂದ್ರೆ ಇಂಥ ನೆಪ ಕೊಂಕುಗಳು ಹೇಳೋದಿಲ್ಲ. ಆ ಮಾತಿಗೆ Anamika ಕೋಪದಿಂದ ಅಲ್ಲಿಂದ ಹೋಗಿ ಅತ್ತೆ ಹತ್ರ ಹೋಗಿ ಆಕೆಗೆ ಸೇವೆ ಮಾಡ್ತಾ ಇರ್ತಾಳೆ. ಆ ನಂತರ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ ಇದು ಆರ್ಡರ್ ಅಂದ್ಕೊಂಡು ಡಿಮ್ಯಾಂಡೇ ಅಂದ್ಕೊಳ್ಳಿ, ಏನಾದ್ರೂ ಅಂದ್ಕೊಳ್ಳಿ, ಆದ್ರೆ ಕೆಲವು ದಿನ ಮಾತ್ರ ನಾನು ಹೇಳಿದಾಗೆ ಕೇಳ್ಬೇಕು. ನಾನ್ ಮಾಡಿದ ಫುಡ್ಡೇ ತಿನ್ಬೇಕು. ಮತ್ತೆ ನಿಮ್ಮ ಆರೋಗ್ಯ ಸರಿ ಹೋಗುವವರೆಗೂ ನೀವು ಹಾಗೆ ಇರ್ಬೇಕು. ನಿಮ್ಗೆ ಅರ್ಥವಾಯ್ತಾ? ಅದಕ್ಕೆ ಅತ್ತೆ ಸರಿ ಅನ್ನುತ್ತಾಳೆ. ಆ ದಿನದಿಂದ ಅತ್ತೆಯ ಆರೋಗ್ಯದ ಜವಾಬ್ದಾರಿಯನ್ನೆಲ್ಲ Anamika ತೆಗೆದುಕೊಳ್ತಾ ಇರ್ತಾಳೆ. ಸರಿಯಾಗಿ ಎರಡು ವಾರದ ನಂತರ ಆಕೆಯ ಆರೋಗ್ಯ ಸುಧಾರಿಸುತ್ತದೆ. ಇನ್ನು ಯಾವತ್ತಿನ ಹಾಗೆಯೇ ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಾ ಇರ್ತಾಳೆ. ಆಗ ಕಾಂತಮ್ಮ ಶಾರದಳ ಹತ್ರ ಬಂದು ಹೀಗಂತಾಳೆ, ಅತ್ತಿಗೆ ಈಗಲಾದ್ರೂ ಅರ್ಥವಾಯ್ತಾ ಚಿಕ್ಕ ಸೊಸೆಗೂ ದೊಡ್ಡ ಸೊಸೆಗೂ ಎಷ್ಟು ಭೇದ ಇದೆ ಅಂತ? ನಾವು ಯಾವ್ದು ಕೆಟ್ಟದ್ದು ಅಂದ್ಕೋತೀವೋ ಅದು ನಮ್ಮ ಒಳ್ಳೇದಕ್ಕೆ, ನಾವು ಯಾವ್ದು ಒಳ್ಳೇದು ಅಂದ್ಕೋತೀವೋ ಅದು ನಮ್ಮ ಕೆಟ್ಟದಕ್ಕೆ. ಈಗಲಾದ್ರೂ Anamika ಳ ಮನಸ್ಸನ್ನು ಅರ್ಥ ಮಾಡ್ಕೋ. ಆ ಹುಡುಗಿ ಹೇಳಿದ ಹಾಗೆ ಮಾಡು, ನೀನು ಚೆನ್ನಾಗಿರ್ತೀಯ, ಕುಟುಂಬವೆಲ್ಲ ಚೆನ್ನಾಗಿರುತ್ತೆ. ನೀನ್ ಹೇಳಿದ್ದು ನಿಜಾನೇ ಅದಕ್ಕೆ. ಚಿಕ್ಕ ಸೊಸೆಯಿಂದ ಬಹಳ ಕಷ್ಟಪಟ್ಟೆ. ನನ್ನ ದೊಡ್ಡ ಸೊಸೆನೇ ಮತ್ತೆ ನನಗೆ ಮಾಮೂಲಿ ಸ್ಥಿತಿಗೆ ತಂದಿದ್ದಾಳೆ. ಏನೇನಾದ್ರೂ ಸರಿ, ನನ್ನ ದೊಡ್ಡ ಸೊಸೆ ಒಳ್ಳೆಯವಳು, ಚಿಕ್ಕ ಸೊಸೆ ಅಲ್ಲಮ್ಮ. ಅದರ ಬುದ್ಧಿ ಏನು ಅಂತ ನನ್ಗೆ ತುಂಬಾ ಚೆನ್ನಾಗಿ ಅರ್ಥವಾಯ್ತು. ಆ ಮಾತನ್ನು ಕೇಳಿದ ಅವನಿ ಅಲ್ಲಿಗೆ ಬಂದು ಹೀಗಂತಾಳೆ, ಮಾಡಿದ್ದೆಲ್ಲ ನೀವೇ ಅಲ್ವಾ? ಮಾಡಿದ್ದೆಲ್ಲ ಮಾಡ್ಬಿಟ್ಟು ಮತ್ತೆ ನನ್ ಮೇಲೆ ನಿಂದೆ ಯಾಕೆ ಹಾಕ್ತೀರಾ? ನಿಮ್ಗೆ ಬೇಕಾದ್ದು ಮಾಡಿದ್ದೀನಿ, ನೀವು ಹೇಳಿದ ಹಾಗೆ ಕೇಳ್ದೆ, ಅದು ನನ್ ತಪ್ಪಲ್ವಲ್ಲ? ನೀವು ಕೇಳಿಸ್ಕೊಂಡಿಲ್ಲ. ಈಗೇನೋ ಚಿಕ್ಕ ಸೊಸೆ ಒಳ್ಳೇದಲ್ಲ ಅಂತ ಎಲ್ರಿಗೂ ಹೇಳ್ತಾ ಇದ್ದೀರಾ ಯಾಕೆ? ಅದಲ್ಲಮ್ಮ ಅವನಿ ಎಂದು ಅವನಿಗೆ ಏನೋ ಹೇಳೋದಕ್ಕೆ ಹೋಗುತ್ತಾ ಇರುವಾಗ ಇದೇ ಸಮಯ ಎಂದು ಅವನಿ ಬಹಳ ದೊಡ್ಡ ಗಲಾಟೆ ಮಾಡುತ್ತಾಳೆ. ಮನೆಯಲ್ಲಿ ಇರುವವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಬೀದಿಯಲ್ಲಿ ಬಹಳ ಜನ ನೋಡುತ್ತಾ ಇರುವಾಗಲೇ ಅಲ್ಲಿ ಬಹಳ ದೊಡ್ಡ ಜಗಳವೇ ನಡೆಯುತ್ತದೆ. ಸುತ್ತಮುತ್ತಲಿನವರು ಆಶ್ಚರ್ಯದಿಂದ ನೋಡುತ್ತಾ ವಿಚಿತ್ರವಾಗಿ ಹೇಳ್ಕೊತಾ ಇರ್ತಾರೆ. ಅವನಿ, ಎಲ್ರು ನೋಡ್ತಾ ಇದ್ದಾರೆ, ಎಲ್ರು ನಮ್ ಬಗ್ಗೆ ಬಹಳ ತಪ್ಪಾಗಿ ಮಾತಾಡ್ಕೋತಾ ಇದ್ದಾರೆ, ಮರ್ಯಾದೆಯಾಗಿ ಒಳಗೆ ಬಾ. ನೀನ್ ಹೇಳಿದ್ರೆ ನಾನೇ ಕೇಳ್ಬೇಕು? ನಿನ್ಗೆ ಒಳ್ಳೆಯವಳು ಅಂದಿದ್ದಕ್ಕೆ ನಿಂಗೆ ನೋವಾಗ್ತಾ ಇಲ್ಲ, ನಂಗೆ ಕೆಟ್ಟವಳು ಅಂತ ಅಂದಿದ್ದಕ್ಕೆ ನಂಗೆ ನೋವಾಗ್ತಾ ಇದೆ ಎನ್ನುತ್ತಾ Anamika ಳನ್ನು ಕೂಡ ಮತ್ತೆ ಕೆಲವು ತನಗೆ ಇಷ್ಟ ಬಂದ ಹಾಗೆ ಮಾತನ್ನು ಅನ್ನುತ್ತಾಳೆ. ಆಗ ಅತ್ತೆ ಅವನಿ ಮೇಲೆ ಕೈ ಮಾಡುತ್ತಾಳೆ, ಅವನಿ ಕೂಡ ಅತ್ತೆ ಮೇಲೆ ಕೈ ಮಾಡುತ್ತಾಳೆ. ಅದೆಲ್ಲ ನೋಡಿದ ಸುತ್ತಮುತ್ತಲಿನವರು ಮನೆಯಲ್ಲಿರುವವರು ಆಶ್ಚರ್ಯ ಹೋಗುತ್ತಾರೆ. ಸುರೇಶ್ ಅವನಿ ಮೇಲೆ ಕೈ ಮಾಡುತ್ತಾನೆ. ನನ್ ಮೇಲೆ ಕೈ ಮಾಡ್ತೀರಾ ಎಂದು ಅಳುತ್ತಾ ಒಳಗಡೆಗೆ ಹೋಗಿ ಬಟ್ಟೆಯನ್ನು ಜೋಡಿಸಿಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಅವರು ಯಾರು ಕೂಡ ಏನು ಮಾತನಾಡದೇ ಇರುತ್ತಾರೆ. ಎಲ್ಲರೂ ಮನೆಯಲ್ಲಿ ನಿಶ್ಶಬ್ದದಿಂದ ಇದ್ದು ಬಿಡ್ತಾರೆ. ಇನ್ನು ಆ ದಿನ ರಾತ್ರಿ ಸಮಯ.
ಅಮ್ಮ, ನನ್ ಹೆಂಡತಿಗೆ ಫೋನ್ ಮಾಡಿದ್ದೆ, ಆಕೆ ಮನೆಯಲ್ಲಿರೋದಕ್ಕೆ ಇಷ್ಟಪಡ್ತಾ ಇಲ್ಲ. ನನ್ನನ್ನು ಅವರ ಮನೆಯವರು ಮನೆಯಳೆಯನಾಗಿ ಬಾ ಅಂತ ಇದ್ದಾರೆ, ನನ್ನೇನ್ ಮಾಡು ಅಂತೀಯ ಹೇಳು? ನನ್ಗೇನು ಹೇಳ್ಬೇಡ ಮಗನೇ, ನಿನ್ಗಿಷ್ಟ ಬಂದ ಹಾಗೆ ಮಾಡ್ಕೋ ಎಂದು ಅಂದಿದ್ದರಿಂದ ಸುರೇಶ್ ತಂದೆ ಜೊತೆ ಅಲ್ಲಿರೋರ ಜೊತೆ ಹೇಳಿ ಅಲ್ಲಿಂದ ಹೆಂಡತಿ ಹತ್ರ ಹೊರಟು ಹೋಗುತ್ತಾನೆ. ಶಾರದಾ ದುಃಖ ಪಡುತ್ತಾ ಇರುವಾಗ, ಅತ್ತೆ, ಬೆಳಿಗ್ಗೆಯಿಂದ ನೀವು ಏನು ತಿನ್ನದೆ ನೀರ್ ಕೂಡ ಮುಟ್ಟದೆ ಹಾಗೆ ಕೂತೇ ಇದ್ದೀರಾ, ಹೀಗಾದ್ರೆ ಹೇಗೆ ಹೇಳಿ? ನಿಮ್ಮ ಆರೋಗ್ಯ ಏನಾಗಿ ಹೋಗುತ್ತೆ? ನಡೆದಿದ್ದು ನಡೆದೋಯ್ತು, ಇನ್ನು ಅದ್ರ ಬಗ್ಗೆ ಆಲೋಚಿಸ್ಬೇಡಿ. ಈಗ ನಿಮ್ಮ ನನ್ನದಕ್ಕೆ ಆ ಹುಡುಗಿ ಕೂಡ ಇಲ್ವಲ್ಲ ಎಂದು ಬೇಡಿಕೊಳ್ಳುತ್ತಾ ಬಾಯಲ್ಲಿ ಅನ್ನ ಹಾಕುತ್ತಾಳೆ. ಅದನ್ನೆಲ್ಲ ನೋಡ್ತಾ ಇರುವ ಶಾರದಾ ಅಳುತ್ತಾ ಹೀಗಂತಾಳೆ, ಅಮ್ಮ Anamika, ನೀನು ನನಗೆ ಸೊಸೆ ಅಲ್ಲಮ್ಮ, ಮಗಳು ಎಂದು ಪ್ರೇಮದಿಂದ ಹತ್ರಕ್ಕೆ ಕರೆದುಕೊಳ್ಳುತ್ತಾಳೆ. ಇನ್ನು ಆಗಿನಿಂದ ಮನೆಯಲ್ಲಿ ಎಂತಹ ಸಮಸ್ಯೆಯೂ ಇಲ್ಲ. ಸುರೇಶ್ ಅವರ ಪಾಡಿಗೆ ಅವರು ಇರುತ್ತಾರೆ. ಶಾರದಾಳ ಕುಟುಂಬದ ಜೊತೆಗೆ ಶಾರದಾ ಮನೆಯಲ್ಲಿರುವವರೆಲ್ಲರೂ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಸುತ್ತಮುತ್ತಲಿನ ಜನರೆಲ್ಲರೂ ಕೂಡ ಅವನಿ ಮಾಡಿದ್ದೇ ತಪ್ಪು ಎಂದು ಹೇಳುತ್ತಾರೆ. Anamika ಬಹಳ ಒಳ್ಳೆಯವಳು ಎಂದು ಬಹಳ ದೊಡ್ಡದಾಗಿ ಹೊಗಳುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅನಾಮಿಕಳ ಗಂಡ ರಮೇಶನ ಸಾವಿನ ನಂತರ ಆ ಚಿಂತೆಯಿಂದ ಪ್ರಸಾದ್ ಮಂಚ ಹಿಡಿಯುತ್ತಾನೆ. ಮನೆಯಲ್ಲಿರುವ ಹೆಂಗಸರಿಬ್ಬರು ಕೆಲಸ ಮಾಡುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಹಾಗಿರುವಾಗ ಒಂದು ದಿನ ಶೇಖರ್ ಅನ್ನುವ ವ್ಯಕ್ತಿ ಅವರ ಮನೆಗೆ ಬರುತ್ತಾನೆ. ಅವನು ಅನಾಮಿಕಳ ಹತ್ತಿರ, Anamika ಅವರೇ, ನೀವು ವಿಡೋ ಪೆನ್ಷನ್ಗೆ ಅಪ್ಲೈ ಮಾಡಿದ್ರಲ್ಲ, ಇದರ ಮೇಲೆ ಸ್ವಲ್ಪ ಸೈನ್ ಮಾಡಿ ಎಂದು ಅನ್ನುತ್ತಾನೆ. ಆಗ ಆಕೆ ಸೈನ್ ಮಾಡ್ತಾಳೆ. ಅತ್ತೆ ಶಾರದಾ, ಸ್ವಲ್ಪ ಪೆನ್ಷನ್ ಇನ್ನು ಬೇಗ ಬರೋ ಹಾಗೆ ಮಾಡಿ ಸ್ವಾಮಿ, ಮನೆ ಕಳೆಯೋದು ತುಂಬಾ ಕಷ್ಟವಾಗಿದೆ. ಆ ಮಾತನ್ನು ಕೇಳಿದ ಅವನು, ಬೇಗದಲ್ಲೇ ಬರುತ್ತಾರೆ, ನೀವೇನು ಗಾಬರಿಯಾಗಬೇಕಾದ ಅಗತ್ಯವಿಲ್ಲ, ನಿಮಗೆಲ್ಲ ಒಳ್ಳೇದೇ ಆಗುತ್ತೆ ಎಂದು ಅನ್ನುತ್ತಾನೆ. ಆ ಮಾತಿಗೆ ಅವರು ಬಹಳ ಸಂತೋಷ ಪಡುತ್ತಾರೆ. ಅಂದಹಾಗೆ ನನ್ಗೊಂದು ವಿಷಯ ತಿಳಿತು, ನಿಮ್ಮ ಮಗ ಸಾಲದ ಬಾಧೆ ತಾಳಲಾರದೆ ಸತ್ತೋದ ಅಂತ ಇದ್ದಾರೆ, ನಿಜಾನೇನರಿ? ಆಗ ಶಾರದಾ ಅಳುತ್ತಾ ಹೌದು ಎಂದು ಉತ್ತರ ಹೇಳುತ್ತಾಳೆ. ಇದ್ದ ಮನೆ ಹೊಲ ಮಾರಾಟ ಮಾಡಿ ಸಾಲವೆಲ್ಲ ತೀರಿಸಿದ್ವಿ. ಅವರು ಬದುಕಿರುವಾಗಲೇ ಈ ಕೆಲಸ ಮಾಡಿದ್ರೆ ಅವರು ನಮ್ಗೆ ಸಿಗ್ತಾ ಇದ್ರು. ಆಗ ಏನೋ ನಮ್ಮ ಅತ್ತೆ ಮಾವಯ್ಯ ಬೇಡ ಅಂತಾನೆ ಅಂದ್ರು, ಅವರು ಅವಮಾನ ತಡೆಯದೆ ಸತ್ತು ಹೋದ್ರು ಎಂದು ದುಃಖ ಪಡುತ್ತಾಳೆ. ಆ ನಂತರ ಅವನು ಅವರನ್ನು ಸಮಾಧಾನಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಪ್ರಸಾದನ್ಗೆ ಬೇಕಾದ್ದನ್ನೆಲ್ಲ ಅವನ ಹತ್ತಿರವಿಟ್ಟು ಆ ನಂತರ ಕೆಲಸಕ್ಕೆ ಹೋಗುತ್ತಾರೆ. ಆ ದಿನ ವಿಪರೀತವಾದ ಬಿಸಿಲಿರುತ್ತದೆ. ಅತ್ತೆ, ಬಿಸಿಲು ತುಂಬಾ ಹೆಚ್ಚಾಗಿದೆ, ಮಾವಯ್ಯ ಆ ಶೀಟ್ ಮನೇಲಿ ಹೇಗಿದ್ದಾರೆ ಏನೋ, ಒಂದ್ಸಲ ಹೋಗಿ ನೋಡ್ ಬರ್ತೀರಾ, ಇಲ್ಲಾಂದ್ರೆ ನನ್ನೇ ಹೋಗುಂತೀರಾ? ನಾನು ಹೋಗ್ತೀನಮ್ಮ ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಆದ್ರೆ ಅತ್ತೆ ಹತ್ರ ಹೀಗಂತಾಳೆ, ಬೇಡ ಬಿಡಿ ಅತ್ತೆ, ಬಿಸಿಲಲ್ಲಿ ನೀವು ಅಷ್ಟು ದೂರ ನಡೀಲಾರಿ, ಇರಿ ನಾನೇ ಹೋಗ್ ಬರ್ತೀನಿ.
ಎಂದು ಹೇಳಿ ಅಲ್ಲಿಂದ ಮಾವನ ಹತ್ತಿರಕ್ಕೆ ಹೋಗುತ್ತಾಳೆ. ಅವನು ಆ ಬಿಸಿಲನ್ನು ತಡೆಯಲಾರದೆ ಅಮ್ಮ ಅಮ್ಮ ಅಂತ ಅರ್ಚುತ್ತಾ ಇರುತ್ತಾನೆ. ಆಗ ಅನಾಮಿಕಂಗೆ ಏನು ಮಾಡಬೇಕು ಅರ್ಥವಾಗದೆ ಒದ್ದೆ ಬಟ್ಟೆಯನ್ನು ಅವನ ಮೇಲೆ ಇಡುತ್ತಾಳೆ. ಆಗ ಅವನು ಸ್ವಲ್ಪ ತಣ್ಣಗಾಗುತ್ತಾನೆ. ಇನ್ನು ಮಾವನನ್ನು ನೋಡಿಕೊಳ್ಳುತ್ತಾ Anamika ಅಲ್ಲೇ ಇದ್ದು ಬಿಡುತ್ತಾಳೆ. ಸಾಯಂಕಾಲದ ಸಮಯದಲ್ಲಿ ಅತ್ತೆ ಮನೆಗೆ ಬರುತ್ತಾಳೆ. ಅತ್ತೆಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆಕೆ ದುಃಖ ಪಡುತ್ತಾ ಏನು ಮಾಡಲು ಅರ್ಥವಾಗದೆ ಹಾಗೆ ನಿಲ್ಲುತ್ತಾಳೆ. ಅಮ್ಮ, ಈ ಬಿಸಿಲು ಕಾಲ, ನಾನು ಈ ಮನೇಲಿ ಇರ್ಲಾರ್ದೆ ಹೋಗ್ತಾ ಇದ್ದೀನಮ್ಮ. ನೀನೇ ಏನೋ ಒಂದು ರೀತಿಯಿಂದ ಯಾವ್ದಾದ್ರು ಬಾಡಿಗೆ ಮನೆ ತಕೊಂಡು ನನ್ನ ಆ ಮನೇಲಿ ಇಡಮ್ಮ. ಇಲ್ಲ ಮನೆಯಲ್ಲಿ ಸ್ವಲ್ಪ ಕೂಲರ್ ಆಗ್ಲಿ ಎ ಸಿ ಆಗ್ಲಿ ತಗೊಂಬ ಅಮ್ಮ. ಆ ಮಾತಿಗೆ ಅವರಿಗೆ ಏನು ಹೇಳಬೇಕೋ ಅರ್ಥವಾಗುವುದಿಲ್ಲ. Anamika ಸರಿ ಮಾವಯ್ಯ, ನಿಮಗಾಗಿ ಕೂಲರ್ ಆದ್ರೂ ತಗೊಂಬರ್ತೀನಿ ಅಂತ ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯರಿಬ್ಬರು ಕೂಲರ್ ಕೊಂಡ್ಕೊಳ್ಳೋದಕ್ಕೆ ಶಾಪ್ಗೆ ಹೋಗುತ್ತಾರೆ. ಅಲ್ಲೇನೋ ಒಂದೊಂದು ಕೂಲರ್ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ಇರುತ್ತದೆ. ಅಷ್ಟು ದುಡ್ಡು ಅವರ ಹತ್ರ ಇರೋದಿಲ್ಲ. Anamika ಕೂಲರ್ ವ್ಯಕ್ತಿ ಹತ್ರ, ನಮ್ಮ ಹತ್ರ ಮೂರ್ ಸಾವಿರ ರೂಪಾಯಿ ಇದೆ, ಮೂರ್ ಸಾವಿರಕ್ಕೆ ಸರಿ ಹೋಗುವಂತ ಕೂಲರ್ ಎಲ್ಲಾರು ಸಿಕ್ಕುತ್ತಾ? ಚಿಕ್ಕದಾದ್ರೂ ಪರವಾಗಿಲ್ಲ. ಅಮ್ಮ, ಮೂರ್ ಸಾವಿರ ರೂಪಾಯಿ ಕೂಲರು ಒಂದು ಕಾಲದಲ್ಲಿತ್ತು, ಈಗ ಆ ರೇಟ್ ಅಲ್ಲಿ ಕಷ್ಟ ಅಮ್ಮ. ಎಲ್ರು ಎ ಸಿ ಕೊಂಡ್ಕೊಳ್ಳೋದಕ್ಕೆ ಶುರು ಆದ್ಮೇಲೆ ಕೂಲರ್ಸ್ ಬಹಳ ಕಡಿಮೆ ತಯಾರು ಮಾಡ್ತಾರೆ. ಈಗಿರುವ ಮಾರ್ಕೆಟ್ ಅಲ್ಲಿ ಇದು ಸಿಕ್ಕೋದೇ ಕಷ್ಟವಾಗಿದೆ. ಅದಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಇಡ್ಲೇಬೇಕು. ಆ ಮಾತನ್ನು ಕೇಳಿ ಅವರಿಗೆ ಏನು ಮಾಡಬೇಕು ಅರ್ಥವಾಗುವುದಿಲ್ಲ. ಸರಿ, ಸೆಕೆಂಡ್ ಹ್ಯಾಂಡ್ ಕೂಲರ್ ಏನಾದ್ರೂ ಸಿಕ್ಕಿದ್ರೆ ಹೇಳಿ ತಗೋತೀವಿ. ಒಂದಂತೂ ಇದೆ, ಅದಾದ್ರೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಹೋಗಿ, ಸುಮ್ನೆ ರಿಪೇರಿ ಆಗ್ತಾ ಇರುತ್ತೆ ಹೊರತು ಮೊದಲೇ ಹೇಳ್ತಾ ಇದ್ದೀನಿ. ಅದಕ್ಕೆ ಅವರು ಸರಿ ಎಂದು ಹೇಳಿ ಅದನ್ನ ತಗೊಂಡು ಹೋಗ್ತಾರೆ. ಇನ್ನು ಮಾವಯ್ಯನಿಗೆ ಅದನ್ನ ಇಡುತ್ತಾರೆ. ಅವನು ಬಹಳ ತಣ್ಣಗಿದೆ ಎಂದು ಸಂತೋಷ ಪಡುತ್ತಾನೆ. ಒಂದು ವಾರದ ಹೊತ್ತು ಆ ಕೂಲರ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ವಾರ ಅವನು ಪ್ರಶಾಂತವಾಗಿ ಇರ್ತಾನೆ. ಒಂದು ವಾರದ ನಂತರ ಕೂಲರ್ ಕೆಲಸ ಮಾಡೋದು ನಿಂತು ಹೋಗುತ್ತೆ. ಅವನು ಮತ್ತೆ ಕಷ್ಟಪಡಲಿಕ್ಕೆ ಶುರು ಮಾಡ್ತಾನೆ. ಆ ದಿನ ಸಾಯಂಕಾಲ Anamika ಮನೆಗೆ ಬಂದ ವಿಷಯ ತಿಳಿದುಕೊಂಡು ಅದನ್ನ ಸರಿ ಮಾಡಬೇಕು ಎಂದು ಕೂಲರ್ ಅವನ ಹತ್ರ ತಗೊಂಡು ಹೋಗ್ತಾಳೆ. ನೋಡಿ ಅಮ್ಮ, ನಿಮಗ್ ಮೊದ್ಲೇ ಹೇಳಿದ್ದೆ ಅಲ್ಲ, ಇದು ಸುಮ್ನೆ ಹಾಳಾಗೋಗುತ್ತೆ ಅಂತ. ಇದು ಚೆನ್ನಾಗಿ ಮಾಡ್ಸೋದಕ್ಕೆ ಮತ್ತೆ ನಿಮ್ಗೆ ಐದ್ ಸಾವಿರ ರೂಪಾಯಿವರೆಗೂ ಖರ್ಚಾಗುತ್ತೆ. ಅದನ್ ತಗೊಳ್ಳೋ ಬದ್ಲು ಇನ್ನೊಂದ್ ಮೂರ್ ಸಾವಿರ ಇಟ್ರೆ ನಿಮ್ಗೊಂದ್ ಹೊಸ ಕೂಲರೇ ಬರುತ್ತಲ್ಲ. ಇದನ್ನ ಚೆನ್ನಾಗಿ ಮಾಡೋದಕ್ಕಿಂತ ನೀವು ಅದನ್ನ ಹಾಗೆ ಸುಮ್ನೆ ಇಡೋದು ಒಳ್ಳೇದು. ಇನ್ನು Anamika ದುಃಖದಿಂದ ಅಲ್ಲಿಂದ ಹೋಗುತ್ತಾ ಇರುತ್ತಾಳೆ. ಆಕೆ ಮೇಲೆ ಕರುಣೆ ಇಟ್ಟು, ಅಮ್ಮ ತಗೊಳ್ಳಿ, ಈ ದುಡ್ಡು ತಗೊಳ್ಳಿ, ಇದು ನಮ್ಗೆ ಹೇಗೂ ಉಪಯೋಗಕ್ಕೆ ಬಂದಿಲ್ವಲ್ಲ, ನನ್ ವಸ್ತು ನಂಗ್ ಬಂತು, ನಿಮ್ ದುಡ್ಡು ನೀನೇ ಇಟ್ಕೋ. ಮತ್ತೇನು ಪರವಾಗಿಲ್ಲ ರೀ, ಒಂದ್ ವಾರ ನಾವು ಇದನ್ನು ಉಪಯೋಗಿಸಿದ್ವಲ್ಲ, ನೀವೇ ಇಟ್ಕೊಳ್ಳಿ ಎಂದು ಅನ್ನುತ್ತಾಳೆ. ಅವನು ಬೇಡ ಎಂದು ಆ ದುಡ್ಡನ್ನು ಕೊಡುತ್ತಾನೆ. ಆಕೆ ಆ ದುಡ್ಡು ತೆಗೆದುಕೊಂಡು ಮನೆಗೆ ಹೋಗುತ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಒಂದು ಮಡಕೆ ಗಾಡಿ ಕಾಣಿಸುತ್ತೆ.
Anamika ತಕ್ಷಣ ಆ ಮಡಕೆಯವಳ ಹತ್ರ ಹೋಗಿ ಒಂದು ದೊಡ್ಡ ಮಡಕೆ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. Anamika ಮನೆಗೆ ಬಂದು ಆ ಮಡಕೆ ಎರಡು ಕಡೆ ಎರಡು ರಂಧ್ರ ಮಾಡುತ್ತಾಳೆ. ಶಾರದಾ ಅದನ್ನು ನೋಡಿ, ಯಾಕಮ್ಮ ಹೊಸ ಮಡಕೆನ ಹಾಗ್ ಮಾಡ್ತಾ ಇದೀಯಾ? ಸ್ವಲ್ಪ ಹೊತ್ತಿನ ನಂತರ ನೋಡಿ ಅತ್ತೆ, ನಿಮ್ಗೆ ಅರ್ಥವಾಗುತ್ತೆ ಎಂದು ಅನ್ನುತ್ತಾಳೆ. Anamika ನಂತರ ಮಿಕ್ಸಿ ಜಾರ್ಗೆ ವೈರ್ ಜೊತೆ ಕನೆಕ್ಷನ್ ಕೊಟ್ಟು ತಿರುಗುವ ಹಾಗೆ ಮಾಡುತ್ತಾಳೆ. ಇನ್ನು ಅನಂತರ ಅದನ್ನ ಮಡಕೆ ಒಳಗಿಡುತ್ತಾಳೆ. ಸ್ವಿಚ್ ಹಾಕ್ತಲೇ ಜಾರ್ ತಿರುಗುತ್ತಾ ಇರುತ್ತದೆ. ಅದನ್ನು ನೋಡಿ ಆಕೆ ಬಹಳ ಸಂತೋಷ ಪಡುತ್ತಾಳೆ. ಆ ನಂತರ ಜಾರ್ಗೆ ತಗುಲುವಷ್ಟು ನೀರು ಸುರಿಯುತ್ತಾಳೆ. ಇನ್ನು ಜಾರು ತಿರುಗುತ್ತಾ ಇರುವಾಗ ಮಡಕೆಯಲ್ಲಿರುವ ನೀರು ಹೊರಗೆ ಬರ್ತಾ ಇರುತ್ತೆ. ಆಗ ಒಂದು ಚಿಕ್ಕ ಬಟ್ಟೆಯನ್ನು ಮಡಕೆಗೆ ಕಟ್ಟುತ್ತಾಳೆ. ಮಡಕೆ ಹಿಂದೆ ದೊಡ್ಡ ಟೇಬಲ್ ಫ್ಯಾನ್ ತಂದಿಡುತ್ತಾಳೆ. ಫ್ಯಾನ್ ಆನ್ ಮಾಡುತ್ತಲೇ ಅಲ್ಲಿಂದ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಇದೆಲ್ಲ ನೋಡಿದ ಮಾವನವರು ಬಹಳ ಸಂತೋಷ ಪಡುತ್ತಾನೆ. ಅಮ್ಮ ಬಹಳ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದೆ ತಾಯಿ, ಕೂಲರ್ ಗಾಳಿ ಹಾಗೆ ತಣ್ಣಗೆ ಬರ್ತಾ ಇದೆ. ಮತ್ತೆ ಮಡಕೆಯಲ್ಲಿ ನೀರಾಗಿ ಹೋದ್ರೆ ಏನಮ್ಮ ಪರಿಸ್ಥಿತಿ? ಮಾವಯ್ಯ, ಇದನ್ನ ದಿನವಿಡೀ ಹಾಕೋಬೇಡಿ, ಬಹಳ ಬಿಸಿಲಿದ್ದಾಗ್ಲೇ ಹಾಕೊಳ್ಳಿ. ಸ್ವಿಚ್ ಆನ್ ಮಾಡ್ಕೊಳ್ಳಿ. ಒಂದು ಕೋಲು ನಿಮ್ಮ ಹತ್ರ ಇಡ್ತೀನಿ, ಕೋಲಿನ ಸಹಾಯದಿಂದ ನೀವು ಆಫ್ ಆನ್ ಮಾಡ್ಕೋತಾ ಇರಿ. ಅದಕ್ಕೆ ಅವನು ಸರಿ ಅನ್ನುತ್ತಾನೆ. ಅತ್ತೆ ಅದನ್ನು ನೋಡಿ ಸಂತೋಷ ಪಡುತ್ತಾಳೆ. ಬಹಳ ಚೆನ್ನಾಗಿ ಆಲೋಚಿಸಿ ಈ ಮಡಕೆ ಕೂಲರ್ ಅನ್ನ ತಯಾರಿ ಮಾಡ್ದೆ ತಾಯಿ. ಇದಕ್ಕೆ ನಾವು ಖರ್ಚು ಮಾಡಿದ್ದು ಕೇವಲ ಒಂದು ಮಡಕೆದೇ ಅಲ್ವಾ? ಅದಕ್ಕೆ Anamika ಹೌದು ಎಂದು ಉತ್ತರ ಹೇಳುತ್ತಾಳೆ. ಆ ನಂತರ ಅವರು ಅವರವರ ದಾರಿಯಲ್ಲಿ ಕೆಲಸಕ್ಕೆ ಹೋಗುತ್ತಾರೆ. ಮಾವಯ್ಯಂಗೆ ಆ ಕೂಲರಿಂದ ಬರುವ ಗಾಳಿ ತಣ್ಣಗಿದ್ದುದರಿಂದ ಹೊರಗೆ ಎಷ್ಟು ಬಿಸಿಲಿದ್ದರೂ ಒಳಗಿರುವ ಗಾಳಿ ಮಾತ್ರ ಬಹಳ ತಣ್ಣಗೆ ಬರುತ್ತಾ ಅವನನ್ನು ತಣ್ಣಗೆ ಮಾಡ್ತಾ ಇರುತ್ತದೆ. ದಿನ ಕಳೆಯುತ್ತಾ ಇರುತ್ತದೆ. ಪ್ರತಿದಿನವೂ ಕೂಡ Anamika ಹೊರಗೆ ಹೋಗುತ್ತಾ ಮಡಕೆಯಲ್ಲಿ ನೀರು ಹಾಕಿ ಅವನಿಗೆ ಜಾಗ್ರತೆ ಹೇಳಿ ಹೋಗ್ತಾ ಇರ್ತಾರೆ. ಹಾಗೆ ಆ ದಿನ ಕೂಡ ಯಾವತ್ತಿನ ಹಾಗೆ Anamika ಅವರು ಹೊರಗೆ ಹೋಗುತ್ತಾರೆ. ಆಗಲೇ ಮನೆಯೊಳಗೆ ಒಂದು ನಾಯಿ ಬರುತ್ತೆ. ಅದು ಆ ಕಡೆ ಈ ಕಡೆ ತಿರುಗ್ತಾ ಇರುತ್ತೆ. ಅದನ್ನು ಗಮನಿಸಿದ ಅವನು ಮಂಚದ ಮೇಲಿಂದ ಕೋಲು ಬಿಸಾಕುತ್ತಾನೆ. ಆ ನಾಯಿ ಓಡುತ್ತಾ ಅಪ್ಪಿತಪ್ಪಿ ಅಲ್ಲಿರುವ ಮಡಕೆ ಕೂಲರನ್ನ ಬೀಳಿಸುತ್ತೆ. ಅಷ್ಟೇ, ಅದು ಒಂದೇ ಸಲಕ್ಕೆ ಅವನ ಮೇಲೆ ಬಿದ್ದು ಅವನಿಗೆ ಕರೆಂಟ್ ಶಾಕ್ ತಗುಲುತ್ತೆ. ಅವನು ಗಟ್ಟಿ ಗಟ್ಟಿಯಾಗಿ ಅರ್ಚ್ತಾ ಇರ್ತಾನೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಕರೆಂಟ್ ಹೋಗಿದ್ದುದರಿಂದ ಅವನಿಗೆ ಪ್ರಮಾದ ತಪ್ಪುತ್ತದೆ. ಸ್ವಲ್ಪ ಸಮಯದ ನಂತರ ಅವನಲ್ಲಿ ಬಹಳ ಬದಲಾವಣೆ ಬರುತ್ತದೆ. ಅವನ ಅವಯವಗಳೆಲ್ಲ ಸಕ್ರಮವಾಗಿ ಕೆಲಸ ಮಾಡ್ತಾ ಇರುತ್ತದೆ. ಅವನು ಒಂದೇ ಸಲಕ್ಕೆ ಮೇಲೆ ಕೇಳುತ್ತಾನೆ. ಅದನ್ನು ನೋಡಿ ಅವನು ಬಹಳ ಸಂತೋಷಿಸುತ್ತಾನೆ. ಈ ಕರೆಂಟ್ ಶಾಕಿನ ಪುಣ್ಯವ ಅನ್ನೋ ಹಾಗೆ ನನಗೆ ಕೈ ಕಾಲುಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹೀಗೆ ಆಗೋದಿದ್ರೆ ನಾನು ಯಾವತ್ತೂ ಈ ಕೆಲಸ ಮಾಡ್ತಾ ಇದ್ದೆ. ಇದೆಲ್ಲ ಈ ಕೂಲರ್ ಪುಣ್ಯ. ಹಾಗೆ ನಾಯಿ ಎಲ್ಲಿಂದ ಬಂತೋ ಏನೋ, ನನಗೆ ಮಾತ್ರ ಒಳ್ಳೆ ಕೆಲಸ ಮಾಡ್ತಪ್ಪ ಎಂದು ಅಂದುಕೊಳ್ಳುತ್ತಾ ಆ ನಾಯಿ ಎಲ್ಲಿದೆಯೋ ಎಂದು ಹುಡುಕುತ್ತಾ ಇರುತ್ತಾನೆ. ಇಷ್ಟರಲ್ಲಿ ಆ ನಾಯಿ ಕಾಣಿಸಿದ್ದರಿಂದ ಅದಕ್ಕೆ ಆಹಾರವೂ ಕೊಡುತ್ತಾನೆ. ಆ ನಾಯಿ ಆಹಾರ ತಿಂದು ಅವನ ಹಿಂದೆ ಇರುತ್ತದೆ. ಪ್ರಸಾದ್ ಆ ನಾಯಿ ಜೊತೆ ಮಾತಾಡ್ತಾ, ಈ ದಿನದಿಂದ ನೀನು ನಮ್ಮನೇಲೇ ಇರ್ತೀಯ. ನಿನ್ನ ಪುಣ್ಯವೋ ಅನ್ನೋ ಹಾಗೆ ಮಂಚದ ಮೇಲೆ ಇರಬೇಕಾದ ನಾನು ಸಂತೋಷದಿಂದ ಇದ್ದಿದ್ದೀನಿ. ಈ ವಿಷಯ ನಮ್ಮವರಿಗೆ ತಿಳಿದ್ರೆ ನಿನ್ನನ್ನ ನೆತ್ತಿ ಮೇಲೆ ಇಟ್ಕೋತಾರೆ ಎಂದು ಹೇಳ್ತಾ ಇರ್ತಾನೆ. ಯಾವಾಗ ಯಾವಾಗ Anamika ಶಾರದ ಮನೆಗೆ ಬರ್ತಾರೋ, ನಡೆದ ವಿಷಯ ಹೇಳ್ಬೇಕೋ ಎಂದು ಎದುರು ನೋಡ್ತಾ ಇರ್ತಾನೆ ಪ್ರಸಾದ್. ಸ್ವಲ್ಪ ಹೊತ್ತಿಗೆ Anamika ಶಾರದ ಇಬ್ಬರು ಮನೆಗೆ ಬರ್ತಾರೆ. ಅವರು ಪ್ರಸಾದ್ನನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇನ್ನು ನಮ್ಮ ಕಷ್ಟಗಳೆಲ್ಲ ತೀರಿ ಹೋದ ಹಾಗೆ ನನ್ನ ಕೈ ಕಾಲು ಎಲ್ಲವೂ ಚೆನ್ನಾಗಾದವು ಎಂದು ನಡೆದ ವಿಷಯವೆಲ್ಲವನ್ನು ವಿವರವಾಗಿ ಹೇಳುತ್ತಾನೆ. ಅದನ್ನು ತಿಳಿದುಕೊಂಡು ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. Anamika, ನಿನ್ನ ಮಡಕೆ ಕೂಲರ್ ಪುಣ್ಯ ಅನ್ನೋ ಹಾಗೆ ಒಳ್ಳೇದೇ ಆಯ್ತಮ್ಮ. ಇನ್ನು ಕೈ ಕಾಲು ಬಂತಲ್ಲ ನಿಮ್ಮ ಮಾವನ್ಗೆ, ಇನ್ನು ನಾವು ಕಷ್ಟಪಡಬೇಕಾದ ಅಗತ್ಯನೇ ಇಲ್ಲ. ಅವನು ಯಾವಾಗಿನ ಹಾಗೆಯೇ ವ್ಯಾಪಾರ ಮಾಡ್ಕೋತಾನೆ. ಹೌದಮ್ಮ Anamika, ನೀನು ನಮ್ಗಾಗಿ ಎಷ್ಟೆಲ್ಲ ಕಷ್ಟಪಡ್ತಾ ಇದೀಯ. ಇನ್ ಮೇಲಿಂದ ಅಷ್ಟು ಕಷ್ಟ ಇರಲ್ಲ ತಾಯಿ. ನಿನ್ನನ್ನು ಕೂಡ ಯಾರದ್ದ ಒಬ್ಬರ ಕೈಲಿಡ್ತೀನಿ, ನೀನು ಸಂತೋಷವಾಗಿ ಬದುಕಬಹುದು. ಅದಕ್ಕೆ ಆಕೆ ನಾನು ಮದುವೆ ಮಾಡ್ಕೊಳ್ಳಲ್ಲ ಎಂದು ಉತ್ತರ ಹೇಳ್ತಾಳೆ. ಆದರೂ ಕೂಡ ಅವರು ಆಗಲ್ಲ ಎಂದು ಅವಳ ಹತ್ರ ಮಾತಾಡ್ತಾರೆ. ಆಗ ಆಕೆ ಸ್ವಲ್ಪ ಸಮಯ ಬೇಕು ಎಂದು ಕೇಳ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿರುವವರು ಅವರವರ ಕೆಲಸ ಮಾಡ್ಕೋತಾ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಪ್ರಸಾದ್ಗೆ ತನ್ನ ವ್ಯಾಪಾರದಲ್ಲಿ ಬಹಳ ಲಾಭ ಬಂದಿದ್ದರಿಂದ ಅನಾಮಿಕಳಿಗೆ ಮದುವೆ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾನೆ. ಇನ್ನು ಅದೇ ಊರಲ್ಲಿರುವ ರಮೇಶನು ವ್ಯಕ್ತಿ ಜೊತೆ ಮಾತನಾಡಿ ಮದುವೆಗೆ ಒಪ್ಪಿಸುತ್ತಾರೆ. ಇದೇ ವಿಷಯವನ್ನು ಅನಾಮಿಕಂಗೆ ಕೂಡ ಹೇಳ್ತಾರೆ. ಇನ್ನು ಬಲವಂತವಾಗಿ Anamika ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಅಂಗರಂಗ ವೈಭವದಿಂದ ರಮೇಶ್ಗೂ ಅನಾಮಿಕಂಗೂ ಮದುವೆ ನಡೆಯುತ್ತೆ. Anamika ರಮೇಶ್ ಮನೆಯಲ್ಲಿ ಸಂತೋಷವಾಗಿರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುವಾಗ ಶಾರದಾ ಪ್ರಸಾದ್ ಇಬ್ಬರು ಅನಾಮಿಕಳ ಮನೆಗೆ ಒಂದು ಬಹುಮಾನ ತಗೊಂಡು ಹೋಗ್ತಾರೆ. ಅದನ್ನು ನೋಡಿ Anamika ಏನು ಈ ಬಹುಮಾನ ಎಂದು ನೋಡುತ್ತಾಳೆ. ಅದನ್ನು ನೋಡಿ Anamika ದೊಡ್ಡದಾಗಿ ನಗುತ್ತಾಳೆ. ಅವಳ ಗಂಡ ರಮೇಶ್ ಕೂಡ ನಗ್ತಾನೆ. ಶಾರದಾ ಪ್ರಸಾದರು ನಗುತ್ತಾರೆ. ಅಲ್ಲಿ ಏನಿದೆ ಅಂದ್ರೆ ಮಡಕೆ ಕೂಲರ್ ಇರುತ್ತೆ. ಅವರೆಲ್ಲರೂ ಕೂಡ ರಮೇಶನ ಕಡೆ ನೋಡಿ, ನಾವು ನಗ್ತಿದೀವಿ ಅಂದ್ರೆ ಒಂದು ಅರ್ಥವಿದೆ, ನೀವೇನಕ್ಕೆ ನಗ್ತಾ ಇದ್ದೀರಿ ಅರ್ಥವಾಗ್ಲಿಲ್ಲ ಎಂದು ಕೇಳ್ತಾರೆ. ಇದೇನೋ ವಿಚಿತ್ರವಾಗಿರುವ ಬಹುಮಾನ ರೀ, ಅದಕ್ಕೆ ನಗ್ತಾ ಇದ್ದೀನಿ ಎಂದು ರಮೇಶ್ ಕೂಡ ಅನ್ನುತ್ತಾನೆ. ಆಗ Anamika ನಡೆದ ವಿಷಯವೆಲ್ಲ ಅವನಿಗೆ ಹೇಳುತ್ತಾಳೆ. ಅವನು ಬಹಳ ಆಶ್ಚರ್ಯ ಹೋಗುತ್ತಾನೆ. ಅಂದ್ರೆ ಈಗ ಇದು ಪ್ರಸಾದ್ ಚಿಕ್ಕಪ್ಪ ಮಾಡಿದ್ದಾರೆ ಅನ್ನೋ ಮಾತು, ನಿಜಕ್ಕೂ ಇದು ಹೇಗೆ ಕೆಲಸ ಮಾಡುತ್ತೋ ತೋರಿಸಿ ಎಂದು ಅಂದಿದ್ದರಿಂದ ಅವರು ಅದನ್ನು ಆನ್ ಮಾಡುತ್ತಾರೆ. ನಿಜವಾಗಿಯೂ ಅದು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ರಮೇಶ್ ಅದನ್ನು ನೋಡಿ, ಅಂದ್ರೆ ನಮ್ಮನೆಯಲ್ಲಿ ಎ ಸಿ ಕೂಲರ್ ಜೊತೆ ಕೆಲಸವಿಲ್ಲ, ಇದೊಂದಿದ್ರೆ ಸಾಕು ಎಂದು ನಗುತ್ತಾನೆ. ಇನ್ನು ಅವರು ಕೂಡ ತಮಾಷೆಯಾಗಿ ನಗುತ್ತಾ ಸಂತೋಷವಾಗಿರುತ್ತಾರೆ. ಈ ವಿಧದಿಂದ Anamika ತಯಾರು ಮಾಡಿದ ಮಡಕೆ ಕೂಲರ್ ಅವರ ಜೀವನವನ್ನೇ ಬದಲಾಯಿಸಿತು. ಇಂತಹ ಅದ್ಭುತಗಳು ನಮ್ಮ ಜೀವನದಲ್ಲಿ ಕೂಡ ನಡಿಬೇಕು ಅಂದ್ಕೊಂಡ್ರೆ ಕೆಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.